ಜೈ ಜಿನೇಂದ್ರ. ಇವತ್ತು ನಾವು ಆ, ಜೈನ ತತ್ವಶಾಸ್ತ್ರದ ಒಂದು ತುಂಬಾನೇ ಮುಖ್ಯವಾದ ವಿಚಾರ, ಅದರ ಅಡಿಪಾಯ ಅಂತಾನೆ ಹೇಳ್ಬೋದು, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮ್, ಆ ತತ್ವ ಅಹಿಂಸೆ. ಇದು ಬರೀ ಹಿಂಸೆ ಮಾಡಬೇಡಿ ಅನ್ನೋದಕ್ಕಿಂತ ಆ, ತುಂಬ ದೊಡ್ಡದಲ್ವಾ? ಹ್ಮ್ ಒಂದು ಸಣ್ಣ ನಿಲುಗಡೆ, ಒಂದು ಒಂದು ಪ್ರಶ್ನೆಯಿಂದ ಶುರು ಮಾಡೋಣವೇ? ಈಗ ನೋಡಿ, ಈ ಜಗತ್ತಲ್ಲಿರೋ ಪ್ರತಿಯೊಂದು ಜೀವಿ, ಅದು ಮನುಷ್ಯ ಇರ್ಬೋದು, ಇಲ್ಲ ಒಂದು ಚಿಕ್ಕ ಇರುವೆ, ನೆಲದಲ್ಲಿರೋ ಗಿಡ ಅಥವಾ ಒಂದು ಹನಿ ನೀರು, ಎಲ್ಲಾದ್ರಲ್ಲೂ ಒಂದು ಆತ್ಮ ಇದೆ, ಅದಕ್ಕೆ ರಕ್ಷಣೆ ಬೇಕು, ಅದೊಂದು ಜೀವಶಕ್ತಿ ಅಂತ ಅಂದುಕೊಂಡ್ರೆ ಹೇಗನ್ಸ್ಬೋದು? ಇದು ಈಗೀಗ ಬರ್ತಿರೋ ಎನ್ವಿರಾನ್ಮೆಂಟಲ್ ಸ್ಲೋಗನ್ಸ್ ಥರ ಕೇಳಿಸಿದ್ರು ಇದು ಸಾವಿರಾರು ವರ್ಷ ಹಳೇದು, ಜೈನ ಧರ್ಮನ ಮೂಲ ನಂಬಿಕೆ ಇದು. ಸೊ ಇವತ್ತು ನಾವು ಈ ಅಹಿಂಸೆಯ ದಾರಿ ಇದೆಯಲ್ಲ, ಅದರ ಆಳ ಏನು ಅಂತ ನೋಡೋಣ. ಮ್, ನೀವೆಲ್ಲ ಕೇಳಿರ್ತೀರಾ ಅನ್ಸುತ್ತೆ ಆ ಫೇಮಸ್ ಜೈನ ಸೂಕ್ತಿ, ಅಹಿಂಸಾ ಪರಮೋ ಧರ್ಮಃ. ಅಂದ್ರೆ ಅಹಿಂಸೆಯೇ ಶ್ರೇಷ್ಠ ಧರ್ಮ ಅಂತ, ಅಥವಾ ಯಾರಿಗೂ ತೊಂದರೆ ಮಾಡದೇ ಇರೋದೇ ದೊಡ್ಡ ನೈತಿಕ ಗುಣ ಅಂತನೂ ಹೇಳ್ಬೋದು.
ಹೌದು ಹೌದು. ಜೈನ ಧರ್ಮದಲ್ಲಿ ಇದು ಸುಮ್ನೆ ಒಂದು ರೂಲ್ ಅಲ್ಲ, ಇದು ಸೆಂಟರ್ ಪಾಯಿಂಟ್. ಸೂರ್ಯ ಇದ್ದ ಹಾಗೆ ಬೇರೆ ಎಲ್ಲ ನೀತಿ ನಿಯಮಗಳು ಇದರ ಸುತ್ತನೇ ಗಿರ್ಕಿ ಹೊಡೆಯೋದು.
ಹೌದು, ಆದ್ರೆ ಇದನ್ನ ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು ಅಂದ್ರೆ ಬರೀ ಹಿಂಸೆ ಮಾಡಬೇಡ ಅನ್ನೋ ಲೆವೆಲಿಂದ ಕೆಳಗಿಳಿಬೇಕು. ಜೈನರು ಈ ಯೂನಿವರ್ಸನ್ನ ಹೇಗೆ ನೋಡ್ತಾರೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕಲ್ವಾ?
ಖಂಡಿತ. ನೀವು ಹೇಳಿದ ಹಾಗೆ ಈ ಅಹಿಂಸಾ ಪರಮೋ ಧರ್ಮಃ ಅನ್ನೋದು ಬರೀ ಘೋಷಣೆ ಅಲ್ಲ, ಅದು ಒಂದು ಜೀವನ ವಿಧಾನದ ಬೇಸ್. ಅದಕ್ಕೆ ಯಾಕಷ್ಟು ಇಂಪಾರ್ಟೆನ್ಸ್, ಯಾಕೆ ಅದು ಪರಮ ಅಂದ್ರೆ ಸುಪ್ರೀಂ ಧರ್ಮ? ಇದಕ್ಕೆ ಉತ್ತರ ಬೇಕು ಅಂದ್ರೆ ನಾವು ಜೈನ ಫಿಲಾಸಫಿಯ ಜೀವ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು.
ಹಾಗಾದ್ರೆ ಈ ಜೀವ ಅಂದ್ರೆ ಏನು? ಸ್ವಲ್ಪ ಅದರ ಬಗ್ಗೆ ಹೇಳೋಣವೇ?
ಹ್ಮ್ ಖಂಡಿತ. ಜೀವ ಅಂದ್ರೆ ಬೇಸಿಕಲಿ ಆತ್ಮ, ಒಂದು ಲೈಫ್ ಫೋರ್ಸ್ ಅಂತೀವಲ್ಲ ಹಾಗೆ.
ಹ್ಮ್. ಹ್ಮ್.
ಜೈನ ಸಿದ್ಧಾಂತ ಹೇಳೋ ಪ್ರಕಾರ ಈ ಈ ಇಡೀ ಯೂನಿವರ್ಸ್ ಅದು ಅಸಂಖ್ಯಾತ, ಅಂದ್ರೆ ಕೌಂಟ್ ಮಾಡೋಕೆ ಆಗದೇ ಇರೋಷ್ಟು ಜೀವಗಳಿಂದ ತುಂಬಿ ಹೋಗಿದೆ.
ಹ್ಮ್.
ಪ್ರತಿಯೊಂದು ಜೀವಿ ಅದರ ಹೊರಗಿನ ರೂಪ ಹೇಗೆ ಇರ್ಲಿ, ಅದು ದೊಡ್ಡದಿರ್ಲಿ ಚಿಕ್ಕದಿರ್ಲಿ, ಕಣ್ಣಿಗ್ ಕಾಣಿಲಿ ಕಾಣದೇ ಇರ್ಲಿ, ಅದ್ರೊಳಗೆ ಒಂದು ಜೀವ ಇದ್ದೇ ಇರುತ್ತೆ.
ಹ್ಮ್.
ಈ ಜೀವ ಇದೆಯಲ್ಲ, ಅದು ಮೂಲದಲ್ಲಿ ಪ್ಯೂರ್. ಅದಕ್ಕೆ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸುಖ, ಅನಂತ ಶಕ್ತಿ ಎಲ್ಲ ಇದೆ. ಅದು ಶಾಶ್ವತ ಚೈತನ್ಯ ಸ್ವರೂಪಿ.
ಹ್ಮ್.
ಇಲ್ಲಿ ತುಂಬಾ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಜೈನ ದೃಷ್ಟಿಯಲ್ಲಿ ಎಲ್ಲಾ ಜೀವಗಳು ಅವುಗಳ ಬೇಸಿಕ್ ನೇಚರಲ್ಲಿ ಈಕ್ವಲ್.
ಹ್ಮ್.
ಅವುಗಳೆಲ್ಲಕ್ಕೂ ಫೈನಲಿ ಆ ಕರ್ಮದ ಬಂಧನದಿಂದ ಫ್ರೀಯಾಗಿ ಮೋಕ್ಷ ಹೊಂದೋಕೆ ಈಕ್ವಲ್ ಕೆಪಾಸಿಟಿ ಇದೆ.
ಹ್ಮ್.
ಯಾವುದೇ ಭೇದ ಇಲ್ಲ. ಹುದ್ದೆ, ದುಡ್ಡು, ಜಾತಿ, ಜೆಂಡರ್ ಅಥವಾ ಪ್ರಾಣಿ ಮನುಷ್ಯ ಅನ್ನೋ ಗ್ಯಾಪ್ ಇಲ್ದೆ ಎಲ್ಲಾ ಸೋಲ್ಸ್ ಕೂಡ ಅವುಗಳ ಒರಿಜಿನಲ್ ಪ್ಯೂರ್ ಸ್ಟೇಟ್ ತಲುಪೋಕೆ ಅರ್ಹತೆ ಹೊಂದಿವೆ.
ಅಬ್ಬಾ, ಅಂದ್ರೆ ನಾವು ಇನ್ನೊಂದು ಜೀವಿಗೇನಾದರೂ ಹಾನಿ ಮಾಡಿದ್ರೆ ಅದು ನಮ್ಮದೇ ಆತ್ಮದಷ್ಟೇ ವ್ಯಾಲ್ಯೂ ಇರೋ, ಮೋಕ್ಷ ಹೊಂದೋ ಕೆಪಾಸಿಟಿ ಇರೋ ಇನ್ನೊಂದು ಆತ್ಮಕ್ಕೆ ನೋವು ಮಾಡಿದ ಹಾಗೇನಾ? ಇದು ಇದು ನಿಜಕ್ಕೂ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾದ ವಿಷಯ.
ನಿಖರವಾಗಿ. ಅದಕ್ಕೇನೆ ಅಹಿಂಸೆಗೆ ಅಷ್ಟು ಮಹತ್ವ ಕೊಟ್ಟಿರೋದು. ಇನ್ನೊಂದು ಜೀವಿಗೆ ನಾವು ಮಾಡೋ ಹಿಂಸೆ ಇದೆಯಲ್ಲ, ಅದು ಬರೀ ಹೊರಗಿನ ಆಕ್ಷನ್ ಅಲ್ಲ. ಅದು ನಮ್ಮ ಆತ್ಮದ ಮೇಲೂ ಕರ್ಮದ ಪಾರ್ಟಿಕಲ್ಸ್ ಬಂದು ಅಂಟ್ಕೊಳ್ಳೋ ಹಾಗೆ ಮಾಡುತ್ತೆ. ಈ ಕರ್ಮದ ಧೂಳು ನಮ್ಮ ಆತ್ಮದ ನಿಜವಾದ ಗುಣಗಳನ್ನ, ಜ್ಞಾನ, ದರ್ಶನ, ಸುಖ ಇದನ್ನೆಲ್ಲ ಮುಚ್ಚಿ ಹಾಕುತ್ತೆ. ನಮ್ಮನ್ನ ಈ ಸಂಸಾರ ಚಕ್ರದಲ್ಲಿ ಕಟ್ಟಿ ಹಾಕುತ್ತೆ. ಸೊ ಅಹಿಂಸೆ ಪಾಲ್ಸೋದು ಅಂದ್ರೆ ಅದು ಬರೀ ಬೇರೆಯವ್ರ ಮೇಲೆ ಕರುಣೆ ತೋರ್ಸೋದಲ್ಲ, ಅದು ನಮ್ಮ ಸ್ವಂತ ಆತ್ಮನ ಕ್ಲೆನ್ಸ್ ಮಾಡ್ಕೊಳ್ಳೋಕೆ, ಲಿಬ್ರೇಷನ್ ಕಡೆ ಹೋಗೋಕೆ ಇರೋ ದಾರಿನೂ ಹೌದು.
ಇಲ್ಲಿ ಒಂದು ಕ್ಯೂರಿಯಾಸಿಟಿ ಬಂತು. ಈ ಜೀವಿ ಅಥವಾ ಜೀವ ಅನ್ನೋ ಐಡಿಯಾ ಇದೆಯಲ್ಲ, ಇದು ಎಲ್ಲಿವರೆಗೂ ಹೋಗುತ್ತೆ? ನಾವು ಸಾಮಾನ್ಯವಾಗಿ ಮನುಷ್ಯರು, ಪ್ರಾಣಿಗಳು, ಪಕ್ಷಿ, ಹುಳ ಇವನ್ನೆಲ್ಲ ಜೀವಿಗಳು ಅಂತೀವಿ. ಜೈನ ಧರ್ಮ ಇದಕ್ಕಿಂತನೂ ವೈಡಾಗಿ ನೋಡುತ್ತಾ? ಹೂ.
ಖಂಡಿತವಾಗ್ಲೂ. ಇದು ಜೈನ ಅಹಿಂಸಾ ತತ್ವದ ಒಂದು ತುಂಬ ಯುನೀಕ್ ಮತ್ತೆ ಡೀಪ್ ಆದ ಆಸ್ಪೆಕ್ಟ್.
ಹ್ಮ್
ಜೈನ ಆಗಮಗಳು, ಅಂದ್ರೆ ಶಾಸ್ತ್ರಗಳು, ಜೀವಗಳನ್ನ ಅವುಗಳಿಗೆ ಎಷ್ಟು ಸೆನ್ಸಸ್, ಇಂದ್ರಿಯಗಳು ಇದೆ ಅನ್ನೋದರ ಮೇಲೆ ಕ್ಲಾಸಿಫೈ ಮಾಡ್ತವೆ.
ಹ್ಮ್
ಉದಾಹರಣೆಗೆ, ಎರಡು ಇಂದ್ರಿಯ ಇರೋವು ಸ್ಪರ್ಶ ಮತ್ತೆ ರುಚಿ, ಲೈಕ್ ಹುಳುಗಳು.
ಹ್ಮ್
ಮೂರು ಇಂದ್ರಿಯ ಸ್ಪರ್ಶ, ರುಚಿ, ಘ್ರಾಣ, ವಾಸನೆ, ಇರುವೆ, ತಿಗಣೆ ತರ.
ಹ್ಮ್
ನಾಲ್ಕು ಇಂದ್ರಿಯ ಸ್ಪರ್ಶ, ರುಚಿ, ಘ್ರಾಣ, ದೃಷ್ಟಿ, ನೋಟ, ನೊಣ, ಸೊಳ್ಳೆ.
ಹ್ಮ್
ಮತ್ತೆ ಐದು ಇಂದ್ರಿಯ ಸ್ಪರ್ಶ, ರುಚಿ, ಘ್ರಾಣ, ದೃಷ್ಟಿ, ಶ್ರವಣ, ಕೇಳಿಸ್ಕೊಳ್ಳೋದು, ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು. ಇವನ್ನೆಲ್ಲ ತ್ರಸಜೀವಿಗಳು ಅಂತಾರೆ.
ಹ್ಮ್
ಅಂದ್ರೆ ಮೂವ್ ಆಗೋಕೆ ಕೆಪಾಸಿಟಿ ಇರೋ ಜೀವಿಗಳು.
ಹ್ಮ್ ಸರಿ.
ಆದ್ರೆ ಇದಕ್ಕಿಂತ ಸೂಕ್ಷ್ಮವಾದ ಮತ್ತೆ ಬಹುಶಃ ನಮಗೆ ಸ್ವಲ್ಪ ಚಾಲೆಂಜಿಂಗ್ ಅನ್ಸೋ ಕಾನ್ಸೆಪ್ಟ್ ಅಂದ್ರೆ ಏಕೇಂದ್ರಿಯ ಜೀವಿಗಳು.
ಹ್ಮ್
ಇವುಗಳಿಗೆ ಒಂದೇ ಒಂದು ಇಂದ್ರಿಯ ಇರುತ್ತೆ, ಅದು ಸ್ಪರ್ಶೇಂದ್ರಿಯ, ಅಂದ್ರೆ ಟಚ್ ಸೆನ್ಸ್ ಮಾತ್ರ.
ಏಕೇಂದ್ರಿಯ ಜೀವಿಗಳಂದ್ರೆ ನೀವು ಗಿಡ ಮರಗಳ ಬಗ್ಗೆ ಹೇಳ್ತಿದ್ದೀರಾ?
ಜೀವಿಗಳಲ್ಲಿ ಪೃಥ್ವಿಕಾಯ ಅಂದ್ರೆ ಭೂಮಿ ಆಧಾರಿತ ಆತ್ಮಗಳು, ಅಪ್ಕಾಯ ನೀರು ಆಧಾರಿತ ಆತ್ಮಗಳು, ತೇಜಸ್ಕಾಯ ಬೆಂಕಿ ಆಧಾರಿತ ಆತ್ಮಗಳು ಮತ್ತೆ ವಾಯುಕಾಯ ಗಾಳಿ ಆಧಾರಿತ ಆತ್ಮಗಳು ಕೂಡ ಸೇರಿವೆ. ಇವುಗಳನ್ನ ಸ್ಥಾವರ ಜೀವಿಗಳು ಅಂತ ಕರೀತಾರೆ. ಅಂದ್ರೆ ಸಾಮಾನ್ಯವಾಗಿ ಒಂದೇ ಕಡೆ ಸ್ಟೇಷನರಿ ಆಗಿರೋ ಜೀವಿಗಳು.
ಹ್ಮ್ ಒಂದು ನಿಮಿಷ, ನೀವು ಹೇಳಿದ್ದು ಸರಿನಾ? ಅಂದ್ರೆ ನಾವು ನಡತಿರೋ ನೆಲ, ನಾವು ಕುಡಿಯೋ ನೀರು, ಉರಿಯೋ ಬೆಂಕಿ, ನಾವು ಉಸಿರಾಡೋ ಗಾಳಿ, ಇವೆಲ್ಲದರಲ್ಲೂ ಜೀವಂತ ಆತ್ಮಗಳಿವೆ ಅಂತ ಜೈನ ಧರ್ಮ ಹೇಳುತ್ತಾ? ಇದು ಇದು ನಂಬೋಕ್ ಸ್ವಲ್ಪ ಕಷ್ಟ ಆಗ್ತಿದ್ಯಲ್ಲ?
ಹೌದು, ಇದು ಜೈನ ಕಾಸ್ಮಾಲಜಿಯ ಒಂದು ಫಂಡಮೆಂಟಲ್ ಬಿಲೀಫ್. ಇದನ್ನ ಲಿಟ್ರಲ್ ಆಗಿ ಪ್ರತಿ ಕಣದಲ್ಲೂ ಜೀವ ಇದೆ ಅಂತಾನೆ ಅರ್ಥ ಮಾಡ್ಕೋಬೇಕು. ಹಾ, ಇದು ಮಾಡರ್ನ್ ಸೈನ್ಸ್ಗಿಂತ ತುಂಬಾನೇ ಬೇರೆ ಇದೆ, ಹೌದು. ಆದ್ರೆ ಇದರ ಹಿಂದಿನ ಫಿಲಾಸಫಿ ಏನಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಇದು ಪ್ರತಿ ವಸ್ತುವಿಗೂ ವ್ಯಾಲ್ಯೂ ಕೊಡೋದಕ್ಕಿಂತ ಹೆಚ್ಚಾಗಿ ಲೈಫ್ ಅನ್ನೋದು ಎಲ್ಲೆಲ್ಲೂ ಇದೆ ಅನ್ನೋದನ್ನ ರೆಕಗ್ನೈಸ್ ಮಾಡೋದು, ಮತ್ತೆ ನಮ್ಮ ಪ್ರತಿಯೊಂದು ಆಕ್ಷನ್ ಕೂಡ ಬೇರೆ ಜೀವಿಗಳ ಮೇಲೆ ಪರಿಣಾಮ ಬೀರುತ್ತೆ, ಅದರಿಂದ ನಮ್ಮ ಆತ್ಮದ ಮೇಲೆ ಕರ್ಮದ ಹೊರೆ ಬೀಳುತ್ತೆ ಅನ್ನೋ ಅರಿವು ಮೂಡ್ಸೋದು.
ಓಕೆ, ಹಾಗಾದ್ರೆ ಗಾಳೀಲಿ, ನೀರ್ನಲ್ಲಿ, ನೆಲದಲ್ಲೂ ಜೀವ ಇದ್ರೆ ನಾವು ಬದುಕೋದು ಹೇಗೆ? ಉಸಿರಾಡಿದ್ರೆ ಹಿಂಸೆ ಆಗಲ್ವಾ? ನೀರ್ ಕುಡಿದ್ರೂ ಹಿಂಸೆನಾ? ಇದು ಪ್ರಾಕ್ಟಿಕಲಿ ಇಂಪಾಸಿಬಲ್ ಅನ್ಸುತ್ತಲ್ಲ?
ಇದು ಇದು ತುಂಬಾನೇ ಪ್ರಾಕ್ಟಿಕಲ್ ಆದ ಸಹಜವಾದ ಪ್ರಶ್ನೆ. ಜೈನ ಧರ್ಮ ಕೂಡ ಆಬ್ಸಲ್ಯೂಟ್ non-violence, ಅಂದ್ರೆ ಸಂಪೂರ್ಣ ಹಿಂಸಾರಾಹಿತ್ಯ, ಅದು ಗೃಹಸ್ಥ ಜೀವನದಲ್ಲಿ ಅಸಾಧ್ಯ ಅನ್ನೋದನ್ನ ಒಪ್ಕೊಳ್ಳುತ್ತೆ. ಬದುಕಿರ್ಬೇಕು ಅಂದ್ರೆ ಮಿನಿಮಮ್ ಹಿಂಸೆ ಆಗೇ ಆಗತ್ತೆ, ಅದು ಅನಿವಾರ್ಯ ಆಗ್ಬಹುದು. ಆದ್ರೆ ಗೋಲ್ ಏನು ಅಂದ್ರೆ ಹಿಂಸೆಯನ್ನ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡೋದು, ಅನಾವಶ್ಯಕ ಹಿಂಸೆಯನ್ನ ಪೂರ್ತಿ ಬಿಟ್ಟುಬಿಡೋದು, ಮತ್ತೆ ಅನಿವಾರ್ಯವಾಗಿ ಮಾಡೋ ಹಿಂಸೆ ಬಗ್ಗೆನೂ ಒಂದು ರಿಗ್ರೆಟ್, ಪಶ್ಚಾತ್ತಾಪ ಇಟ್ಕೊಳ್ಳೋದು.
ಹ್ಮ್
ಎಸ್ಪೆಷಲಿ ಜಾಸ್ತಿ ಸೆನ್ಸಸ್ ಇರೋ ಜೀವಿಗಳು, ಅಂದ್ರೆ ನೋವು ದುಃಖವನ್ನ ಜಾಸ್ತಿ ಫೀಲ್ ಮಾಡೋ ಕೆಪಾಸಿಟಿ ಇರೋ ಜೀವಿಗಳಿದಾವಲ್ಲ, ತ್ರಸ ಜೀವಿಗಳು, ಅವುಗಳ ಹಿಂಸೆಯನ್ನ ಅವಾಯ್ಡ್ ಮಾಡೋಕೆ ತುಂಬಾ ಸ್ಟ್ರೆಸ್ ಕೊಡ್ತಾರೆ. ಏಕೇಂದ್ರಿಯ ಜೀವಿಗಳ ಹಿಂಸೆನೂ ಕಡಿಮೆ ಮಾಡೋಕೆ ಟ್ರೈ ಮಾಡ್ಬೇಕು. ಉದಾಹರಣೆಗೆ ನೀರನ್ನ ವೇಸ್ಟ್ ಮಾಡದೇ ಇರೋದು, ಸುಮ್ ಸುಮ್ನೆ ಗಿಡಗಳನ್ನ ಕಡಿದೇ ಇರೋದು. ಈ ಅರಿವು, ಈ ಕಾನ್ಷಿಯಸ್ನೆಸ್ ಬಂದಾಗ ನಮ್ಮ ಸುತ್ತ ಇರೋ ಪ್ರಪಂಚದ ಜೊತೆ, ನಮ್ಮ ಡೈಲಿ ಆಕ್ಟಿವಿಟೀಸ್ ಜೊತೆ ನಮ್ಮ ರಿಲೇಶನ್ಶಿಪ್ಪೇ ಚೇಂಜ್ ಆಡತ್ತೆ. ಪ್ರತಿಯೊಂದು ಕೆಲ್ಸನೂ ಹೆಚ್ಚು ಕೇರ್ಫುಲ್ ಆಗಿ, ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ಮಾಡೋ ಟೆಂಡೆನ್ಸಿ ಬರುತ್ತೆ.
ಈ ಎಲ್ಲ ಜೀವಿಗಳ ಬಗ್ಗೆ ಇಷ್ಟು ಡೀಪ್ ರೆಸ್ಪೆಕ್ಟು, ಹಿಂಸೆ ಕಡಿಮೆ ಮಾಡೋ ಈ ಪ್ರಯತ್ನ, ಇದು ನಮ್ಮ ಬದುಕಿನ ಬೇರೆ ಆಯಾಮಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಲೈಕ್ ನಾವು ಸೊಸೈಟಿಲಿ ಹೇಗೆ ಬದುಕ್ತೀವಿ, ಏನ್ ಕಟ್ತೀವಿ, ಏನ್ ಬಿಟ್ಟೋಗ್ತೀವಿ, ಈ ಥರ.
<laughs> ಹೌದು, ಇದಕ್ಕೆ ಒಂದು ಒಂದು ತುಂಬಾ ಒಳ್ಳೆ ಉದಾಹರಣೆ ಇದೆ. ಸುಮಾರು ಒಂದು ಸಾವಿರ ವರ್ಷದ ಹಿಂದೆ ಅನ್ಸುತ್ತೆ, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಬಾಹುಬಲಿ ಮೂರ್ತಿ ಸ್ಥಾಪನೆಯಾಗೋಕೆ ಕಾರಣರಾದ್ರಲ್ಲ ಗಂಗರ ದೊರೆ ರಾಚಮಲ್ಲನ ಮಂತ್ರಿ ಚಾಮುಂಡರಾಯ.
ಹೌದು.
ಅವರ ಕಥೆ ಇಲ್ಲಿ ತುಂಬಾ ರೆಲೆವೆಂಟ್.
ಓ ಹೌದಾ? ಹೇಳಿ, ಆ ಕಥೆಯಲ್ಲಿ ನಮಗೇನ್ ಪಾಠ ಇದೆ?
ನೋಡಿ, ಚಾಮುಂಡರಾಯ ಒಬ್ಬ ದೊಡ್ಡ ಮಂತ್ರಿ, ಸೇನಾಧಿಪತಿ.
ಹ್ಮ್
ಅವರು ತನಗೋಸ್ಕರ, ತನ್ನ ಫ್ಯಾಮಿಲಿಗೋಸ್ಕರ, ತನ್ನ ಕಂಫರ್ಟ್ಗೋಸ್ಕರ ಒಂದು ದೊಡ್ಡ ಅರಮನೆ, ಮನೆ ಎಲ್ಲ ಖಂಡಿತ ಕಟ್ಸಿರ್ತಾರೆ.
ಹ್ಮ್
ಆದ್ರೆ ಇವತ್ತು ಆ ಅರಮನೆ ಎಲ್ಲಿದೆ?
ಹ್ಮ್
ಅದರ ಕುರುಹು ಕೂಡ ಇಲ್ಲ. ಕಾಲ ಎಲ್ಲವನ್ನೂ ಅಳಿಸಿ ಹಾಕಿದೆ. ಅದು ಬರೀ ಧೂಳು, ನೆನಪು ಅಷ್ಟೆ.
ಹೌದು.
ಆದ್ರೆ ಅದೇ ಚಾಮುಂಡರಾಯ ತನ್ನ ಸ್ವಂತಕ್ಕೋಸ್ಕರ ಅಲ್ದೆ ಲೋಕ ಕಲ್ಯಾಣಕ್ಕೆ, ಭಗವಂತನ ಮೇಲಿನ ಭಕ್ತಿಗೆ, ಬೇರೆ ಅಸಂಖ್ಯಾತ ಜೀವಿಗಳ ಸ್ಪಿರಿಚುವಲ್ ಇನ್ಸ್ಪಿರೇಷನ್ಗೋಸ್ಕರ ಆ ಬಾಹುಬಲಿ ವಿಗ್ರಹವನ್ನ ಸ್ಥಾಪನೆ ಮಾಡಿಸ್ರು. ಆ ಮೂರ್ತಿ ಇದೆಯಲ್ಲ, ಅದು ಇವತ್ತಿಗೂ ಸಾವಿರ ವರ್ಷ ಆದ್ಮೇಲೂ ಗಟ್ಟಿಯಾಗಿ ನಿಂತಿದೆ, ಪೂಜೆಗೊಳ್ತಿದೆ, ಲಕ್ಷಾಂತರ ಜನಕ್ಕೆ ಶಾಂತಿ, ತ್ಯಾಗದ ಮೆಸೇಜ್ ಕೊಡ್ತಿದೆ.
ವಾವ್, ಅದ್ಭುತವಾದ ಕಂಪ್ಯಾರಿಸನ್. ಅಂದ್ರೆ ನಮ್ ಸ್ವಂತ ಭೋಗಕ್ಕೆ ಅಂತ ಮಾಡ್ಕೊಂಡಿದ್ದು ಟೆಂಪ್ರರಿ, ಅದು ಟೈಮ್ ಜೊತೆ ಹೋಗೇ ಹೋಗುತ್ತೆ. ಆದ್ರೆ ಬೇರೆಯವರ ಒಳ್ಳೆಯದಕ್ಕೆ, ಧರ್ಮಕ್ಕೆ, ಒಂದು ಐಡಿಯಲ್ಗೋಸ್ಕರ ಮಾಡಿದ್ದು ಶಾಶ್ವತವಾಗಿ ಉಳಿಯತ್ತೆ.
ಎಕ್ಸಾಕ್ಟ್ಲಿ. ಈ ಕಥೆಯಿಂದ ಬರೋ ಲೆಸನ್ ಟೈಮ್ಲೆಸ್. ಈ ಲೋಕದ ಸಂಪತ್ತು, ಫಿಸಿಕಲ್ ಕಂಫರ್ಟ್ಸ್ ಎಲ್ಲ ಅಶಾಶ್ವತ. ಆದರೆ ನಿಸ್ವಾರ್ಥವಾಗಿ ಬೇರೆಯವರ ಒಳ್ಳೇದಕ್ಕೆ ಅಂತ ಮಾಡೋ ದಾನ, ಸೇವೆ, ಕನ್ಸ್ಟ್ರಕ್ಷನ್ಸ್ ಇದೆಯಲ್ಲ, ಅದು ಯಾವತ್ತಿಗೂ ಉಳಿಯುತ್ತೆ.
ಚಾಮುಂಡರಾಯನ ಕಥೆ ನಮ್ಗೆ ಕಲಿಸೋದೇನು ಅಂದ್ರೆ, ನಿಜವಾದ ಕನ್ಸ್ಟ್ರಕ್ಷನ್ ಅನ್ನೋದು ನಮ್ ಪರ್ಸನಲ್ ಸಸ್ಟೆನೆನ್ಸ್ಗೋಸ್ಕರ ಕಟ್ಟೋದ್ರಲ್ಲಿಲ್ಲ, ಬದಲಿಗೆ ಬೇರೆಯವರ, ಸೊಸೈಟಿಯ ಬೆಟರ್ಮೆಂಟ್ಗೋಸ್ಕರ, ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ಗೋಸ್ಕರ ಏನಾದರೂ ಕೊಡೋದ್ರಲ್ಲಿದೆ.
ಹಕ್ಕಿ ತನಗಾಗಿ ಗೂಡು ಕಟ್ಟುತ್ತೆ, ಅದು ಟೆಂಪ್ರರಿ. ಆದ್ರೆ ಧರ್ಮಕ್ಕಾಗಿ, ಜ್ಞಾನಕ್ಕಾಗಿ, ಕಲೆಗಾಗಿ ಕಟ್ಟಿದ ದೇವಸ್ಥಾನಗಳು, ಲೈಬ್ರರಿಗಳು, ಆರ್ಟ್ ವರ್ಕ್ಸ್ ಅವು ಯುಗಯುಗಗಳ ಕಾಲ ಉಳಿಯುತ್ತೆ, ಇನ್ಸ್ಪೈರ್ ಮಾಡುತ್ತೆ. ಇದು ಕೂಡ ಅಹಿಂಸೆ ತತ್ವದ ಒಂದು ಎಕ್ಸ್ಟೆಂಡೆಡ್ ಡೈಮೆನ್ಷನ್. ನಮ್ಮ ರಿಸೋರ್ಸಸ್ ಅನ್ನ ಹೇಗೆ ಬಳಸ್ತೀವಿ ಅನ್ನೋದ್ರಲ್ಲೂ ಅಹಿಂಸೆ, ಪರಹಿತ ಚಿಂತನೆ ಇರಬೇಕು.
ಹ್ಮ್ ಇದು ನಮ್ಮ ಹೊರಗಿನ ಆಕ್ಷನ್ಸ್, ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಆಯಿತು. ಆದರೆ ನೀವು ಆಗ್ಲೇ ಹೇಳಿದ್ರಿ, ಜೈನ ಧರ್ಮ ಒಳಗಿನ ಸ್ಥಿತಿಗೆ, ಅಂದ್ರೆ ಇಂಟರ್ನಲ್ ಸ್ಟೇಟ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡುತ್ತೆ ಅಂತ. ಹಾಗಾದ್ರೆ ಈ ಅಹಿಂಸೆ ಅನ್ನೋ ಪ್ರಿನ್ಸಿಪಲ್ ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು ಆ ಲೆವೆಲಲ್ಲಿ ಹೇಗೆ ವರ್ಕ್ ಆಗುತ್ತೆ?
ಇದು ಅಹಿಂಸಾ ತತ್ವದ ತುಂಬಾನೇ ಸಟಲ್ ಮತ್ತೆ ಬಹುಶಃ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಅಂತ ಹೇಳ್ಬೋದು. ಜೈನ ಧರ್ಮ ಎರಡು ತರದ ಹಿಂಸೆ ಅಥವಾ ಹಾನಿ ಇದರ ಮಧ್ಯ ಒಂದು ಕ್ಲಿಯರ್ ಡಿಸ್ಟಿಂಕ್ಷನ್ ಮಾಡುತ್ತೆ. ಮೊದಲನೇದು ದ್ರವ್ಯ ಹಿಂಸೆ. ಇದು ಫಿಸಿಕಲ್ ಹಿಂಸೆ, ಅಂದ್ರೆ ಮಾತಿಂದ ಅಥವಾ ದೇಹದ ಕ್ರಿಯೆಯಿಂದ ಇನ್ನೊಂದು ಜೀವಿಗೆ ನೋವು ಮಾಡೋದು, ಗಾಯ ಮಾಡೋದು ಅಥವಾ ಕೊಲ್ಲೋದು. ಇದು ನಮಗ್ ಸಾಮಾನ್ಯವಾಗಿ ಹಿಂಸೆ ಅಂದ ತಕ್ಷಣ ನೆನ್ಪಿಗ್ ಬರೋ ಫಾರ್ಮ್.
ಹೌದು.
ಆದ್ರೆ ಇದಕ್ಕಿಂತಲೂ ಬೇಸಿಕ್ ಆದ ಮತ್ತೆ ಕರ್ಮಬಂಧನದ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಇನ್ನೂ ಸೀರಿಯಸ್ ಅಂತ ಪರಿಗಣಿಸೋ ಹಿಂಸೆ ಅಂದ್ರೆ ಭಾವಹಿಂಸೆ.
ಭಾವಹಿಂಸೆ ಅಂದ್ರೆ ಫೀಲಿಂಗ್ಸ್ ಲೆವೆಲಲ್ಲಿ ನಡೆಯೋ ಹಿಂಸೆನಾ? ಇದನ್ನು ಸ್ವಲ್ಪ ವಿವರಿಸ್ತೀರಾ?
ಹೌದು. ಭಾವ ಅಂದ್ರೆ ಇಲ್ಲಿ ನಮ್ಮ ಇಂಟರ್ನಲ್ ಸ್ಟೇಟ್, ನಮ್ಮ ಇಂಟೆನ್ಷನ್, ನಮ್ಮ ಪರಿಣಾಮಗಳು. ಭಾವಹಿಂಸೆ ಅಂದ್ರೆ ಸೈಟಿಕ್ ಹಿಂಸೆ, ಅಂದ್ರೆ ಕೆಟ್ಟ ಉದ್ದೇಶ ಇಟ್ಕೊಂಡಿರೋ ಆಲೋಚನೆಗಳು ಮತ್ತೆ ಭಾವನೆಗಳು. ನಮ್ಮ ಮನಸ್ಸಲ್ಲಿ ಬೇರೆಯವರ ಬಗ್ಗೆ ದ್ವೇಷ, ಕೋಪ, ಅಸೂಯೆ, ಲೋಭ, ದುರಾಸೆ, ಮೋಸ ಮಾಡೋ ಬುದ್ಧಿ, ಮಾಯೆ ಅಥವಾ ಹೆಮ್ಮೆ, ಮಾನ, ಅಹಂಕಾರ, ಈ ಥರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಳ್ಳೋದೇ ಭಾವಹಿಂಸೆ.
ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ, ನಾವು ಈ ಕೆಟ್ಟ ಆಲೋಚನೆಗಳ ಮೇಲೆ ಆಕ್ಟ್ ಮಾಡ್ದೇ ಇದ್ರೂ ಕೂಡ, ಅಂದ್ರೆ ದ್ರವ್ಯ ಹಿಂಸೆ ಮಾಡ್ದೇ ಇದ್ರೂ ಕೂಡ, ಬರೀ ಆ ಕೆಟ್ಟ ಭಾವನೆನ ಮನ್ಸಲ್ ಇಟ್ಕೊಂಡಿದ್ದಕ್ಕೆ ನಮ್ಮ ಆತ್ಮ ಕರ್ಮದಿಂದ ಕಳಂಕ ಆಗತ್ತೆ, ಅಂದ್ರೆ ಸ್ಟೇನ್ ಆಗುತ್ತೆ. ಯಾಕಂದ್ರೆ ಜೈನ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಟೆನ್ಷನ್ ಇದೆಯಲ್ಲ, ಉದ್ದೇಶ, ಅದೇ ಕ್ರಿಯೆಯ ರೂಟ್. ಕೆಟ್ಟ ಉದ್ದೇಶ ಇದ್ರೆ ಅದು ಇಮ್ಮಿಡಿಯೇಟ್ ಆಗಿ ಆತ್ಮದ ಮೇಲೆ ನೆಗೆಟಿವ್ ಎಫೆಕ್ಟ್ ಮಾಡುತ್ತೆ.
ಇಲ್ಲಿ ಒಂದು ಒಂದು ಕ್ಷಣ ನಿಲ್ಲೋಣ. ನಾವೆಲ್ಲರೂ ನಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಲ್ವಾ, ಯಾರೋ ಹೇಳಿದ ಒಂದು ಹಾರ್ಶ್ ವರ್ಡ್ ಶರೀರಕ್ಕೆ ಆದ ಗಾಯಕ್ಕಿಂತ ಜಾಸ್ತಿ ನೋವು ಕೊಟ್ಟಿರೋದು, ಅಥವಾ ನಾವೇ ಬೇರೆಯವ್ರ ಬಗ್ಗೆ ಮನಸ್ಸಲ್ಲಿ ಕೆಟ್ಟದಾಗಿ ಯೋಚನೆ ಮಾಡಿದಾಗ ಅದು ನಮ್ಮೊಳಗೆ ಒಂದು ತರಹ ಕಹಿ, ಒಂದು ಅಶಾಂತಿಯನ್ನು ಬಿಟ್ಟೋಗಿರೋ ಫೀಲಿಂಗ್. ಬಹುಶಃ ಬಹುಶಃ ಅದೇ ಇರಬೇಕು ಈ ಭಾವಹಿಂಸೆಯ ಅನುಭವ.
ಸರಿಯಾಗಿ ಹೇಳಿದ್ರಿ. ಅದೇ ಭಾವಹಿಂಸೆ. ಕೋಪದಿಂದ, ಅಸೂಯೆಯಿಂದ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿದಾಗ ಆ ಕ್ಷಣದಲ್ಲೇ ನಮ್ಮ ಮನಸ್ಸು ಪೊಲ್ಯೂಟ್ ಆಗುತ್ತೆ, ನಮ್ಮ ಆತ್ಮದ ಪೀಸ್ ಡಿಸ್ಟರ್ಬ್ ಆಗುತ್ತೆ. ಆದ್ದರಿಂದ ನಿಜವಾದ ಅಹಿಂಸೆ ಪ್ರಾಕ್ಟೀಸ್ ಮಾಡೋದು ಅಂದ್ರೆ ಅದು ಮೊದಲು ನಮ್ಮ ಇಂಟರ್ನಲ್ ವರ್ಲ್ಡ್ ಅನ್ನ ಪ್ಯೂರಿಫೈ ಮಾಡೋದ್ರಿಂದ ಶುರುವಾಗುತ್ತೆ. ನಮ್ಮ ಮಾತು, ನಮ್ಮ ಕೆಲ್ಸದಲ್ಲಿ ಹಿಂಸೆ ಬಿಡೋದ್ರ ಜೊತೆಗೆ ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಭಾವನೆಗಳಲ್ಲೂ ಕೂಡ ಕರುಣೆ, ಕ್ಷಮೆ, ಪ್ರೀತಿ, ಎಲ್ಲ ಜೀವಿಗಳ ಬಗ್ಗೆ ಗೌರವ, ಇದನ್ನೆಲ್ಲ ಬೆಳೆಸ್ಕೊಳ್ಳಿ ಅಂತ ಜೈನ ಧರ್ಮ ಹೇಳುತ್ತೆ.
ಅಂದ್ರೆ ಅಹಿಂಸೆ ಅನ್ನೋದು ಬರೀ ಮಾಡದೇ ಇರೋದಲ್ಲ, ಅದು ಆಕ್ಟಿವ್ ಆಗಿ ಒಳ್ಳೇದು ಮಾಡೋದು ಮತ್ತೆ ಒಳ್ಳೇದು ಯೋಚನೆ ಮಾಡೋದು ಕೂಡ ಆಗಿದೆ. ಇದು ಬರೀ ರೂಲ್ಸ್ ಲಿಸ್ಟ್ ಅಲ್ಲ, ಇದೊಂದು ಕಂಟಿನ್ಯೂಯಸ್ ಆದ ಅವೇರ್ನೆಸ್ ಸ್ಟೇಟ್. ಎಲ್ಲಾ ಜೀವಿಗಳ ಜೊತೆ ಎಂಪತಿಯಿಂದ ಬದುಕೋ ಒಂದು ಆಕ್ಟಿವ್ ಪ್ರಾಕ್ಟೀಸ್. ಇದು ನಮ್ಮ ಸ್ವಂತ ಕಾನ್ಷಿಯಸ್ನೆಸ್ ಒಳಗಿನಿಂದಲೇ ಶುರುವಾಗಬೇಕು.
ಹೌದು, ಸಂಪೂರ್ಣವಾಗಿ. ನಮ್ಮ ಮನಸ್ಸಲ್ಲಿ ಹುಟ್ಟೋ ಕೋಪ, ದ್ವೇಷ, ಲೋಭ, ಮಾಯೆ, ಮೋಸ ಮತ್ತೆ ಮಾನ, ಅಹಂಕಾರ, ಈ ಕಷಾಯಗಳು ಅಂತಾರೆ ಇವಕ್ಕೆ, ಇವುಗಳನ್ನ ಗುರ್ತಿಸಿ ಅವುಗಳನ್ನ ಕಡಿಮೆ ಮಾಡೋಕೆ ಪ್ರಯತ್ನ ಮಾಡೋದೇ ಭಾವಹಿಂಸೆಯನ್ನ ಗೆಲ್ಲೋ ದಾರಿ. ಇದು ಕಷ್ಟನೇ ನಿಜ, ಆದ್ರೆ ಇದೇ ಅಹಿಂಸೆಯ ನಿಜವಾದ ಸಾಧನೆ.
ಅಹಿಂಸೆಯ ಬಗ್ಗೆ ನಮ್ಮ ಈ ಮೊದಲ ಚರ್ಚೆನ ಮುಗಿಸೋ ಟೈಮ್ ಬಂತು. ಇವತ್ತಿನ ಡಿಸ್ಕಷನ್ನಿಂದ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೆನ್ಪಿಟ್ಕೊಳ್ಳೋಣ. ಒಂದು, ಅಹಿಂಸಾ ಪರಮೋ ಧರ್ಮಃ. ಅಹಿಂಸೆಯೇ ಜೈನ ಮಾರ್ಗದ ಸೆಂಟ್ರಲ್ ಪಿಲ್ಲರ್, ಸುಪ್ರೀಂ ಧರ್ಮ. ಎರಡು, ಈ ಅಹಿಂಸೆಯ ಬೇಸಿರೋದು ಪ್ರತಿಯೊಂದರಲ್ಲೂ ಜೀವಂತ ಆತ್ಮ, ಜೀವ ಇದೆ ಅನ್ನೋ ಡೀಪ್ ಬಿಲೀಫಲ್ಲಿ, ಮತ್ತೆ ಎಲ್ಲಾ ಜೀವಿಗಳಿಗೂ ಮೋಕ್ಷ ಹೊಂದೋಕೆ ಈಕ್ವಲ್ ರೈಟ್ಸ್ ಇದೆ ಅನ್ನೋದರಲ್ಲಿ. ಮೂರು, ನಿಜವಾದ ಅಹಿಂಸೆ ಬರೀ ಹೊರಗಿನ ಆಕ್ಷನ್ಸ್ಗೆ ಲಿಮಿಟೆಡ್ ಅಲ್ಲ, ಅದು ನಮ್ಮ ಇಂಟರ್ನಲ್ ಫೀಲಿಂಗ್ಸ್, ಇಂಟೆನ್ಷನ್ಸ್, ಹಾನಿಕಾರಕ ಆಲೋಚನೆಗಳನ್ನು ಕಂಟ್ರೋಲ್ ಮಾಡೋದ್ರಿಂದ ಒಳಗಿನಿಂದ ಶುರುವಾಡುತ್ತೆ. ದ್ರವ್ಯಹಿಂಸೆಗಿಂತ ಭಾವಹಿಂಸೆ ಇನ್ನೂ ಸಟಲ್, ಇನ್ನೂ ಸೀರಿಯಸ್.
ಹ್ಮ್.
ಈ ಚರ್ಚೆನ ಕಂಟಿನ್ಯೂ ಮಾಡೋ ಮೊದ್ಲು ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಸಣ್ಣ ವಿಷಯ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ನಿಮ್ಮ ಸುತ್ತಮುತ್ತ ಇರೋ ಜಗತ್ತನ್ನ ಗಮನಿಸೋವಾಗ ಅಲ್ಲಿರೋ ಲೈಫ್ ಡೈವರ್ಸಿಟಿಯನ್ನ, ಗಿಡಗಳು, ಹುಳುಗಳು, ಪ್ರಾಣಿಗಳು ಮತ್ತೆ ನಮ್ಮ ಕಣ್ಣಿಗೆ ಕಾಣದಿರೋ ಮೈಕ್ರೋ ಆರ್ಗ್ಯಾನಿಸಮ್ಸ್ ಕೂಡ ಸ್ವಲ್ಪ ಹೆಚ್ಚು ಅರಿವಿನಿಂದ, ಕಾನ್ಷಿಯಸ್ ಆಗಿ ಗಮನಿಸಿ. ಹಾಗೇನೆ ನಿಮ್ಮ ಮನಸ್ಸಲ್ಲಿ ಯಾವುದೇ ಜಜ್ಮೆಂಟ್ ಇಲ್ದೆ ಬರೀ ಸಾಕ್ಷಿಯಾಗಿ ಹುಟ್ಟೋ ಆಲೋಚನೆಗಳನ್ನ, ಭಾವನೆಗಳನ್ನ ಗಮನಿಸ್ನೋಡಿ. ಈ ಸಿಂಪಲ್ ಆಗಿ ಗಮನಿಸೋದು, ಈ ಅವೇರ್ನೆಸ್ ಇದೆಯಲ್ಲ, ಇದು ಅಹಿಂಸೆಯ ದಾರಿಲಿ ನಡೆಯೋಕೆ ಮೊದಲ ಹೆಜ್ಜೆ ಆಗ್ಬೋದು.
ಅಹಿಂಸೆಯ ಏನು ಮತ್ತೆ ಏಕೆ ಅನ್ನೋದರ ಬಗ್ಗೆ ಇವತ್ತು ಸ್ವಲ್ಪ ತಿಳ್ಕೊಂಡ್ವಿ. ಆದರೆ ಇದನ್ನ ನಮ್ಮ ಡೈಲಿ ಲೈಫಲ್ಲಿ ಪ್ರಾಕ್ಟೀಸ್ ಮಾಡೋದು ಹೇಗೆ? ನಮ್ಮ ಮುಂದಿನ ಚರ್ಚೆಯಲ್ಲಿ ನಾವು ಇದೇ ಟಾಪಿಕ್ನ ಕಂಟಿನ್ಯೂ ಮಾಡೋಣ. ವ್ರತಗಳು ಮತ್ತು ದೈನಂದಿನ ಆಚರಣೆ ಅನ್ನೋ ಟಾಪಿಕ್ ಕೆಳಗೆ ಜೈನರ ಜೀವನವನ್ನ, ಅವರ ನೀತಿ ನಿಯಮಗಳನ್ನು ಶೇಪ್ ಮಾಡೋ ಸ್ಪೆಸಿಫಿಕ್ ಪ್ರಾಕ್ಟೀಸಸ್ ಬಗ್ಗೆ ನೋಡೋಣ. ಅದರಲ್ಲಿ ಸನ್ಯಾಸಿಗಳು, ಸನ್ಯಾಸಿನಿಯರು ಪಾಲಿಸೋ ಕಠಿಣ ಮಹಾವ್ರತಗಳು, ಸಾಮಾನ್ಯ ಗೃಹಸ್ಥರು ಫಾಲೋ ಮಾಡೋ ಅಣುವ್ರತಗಳು, ಅವರ ಫುಡ್ ಹ್ಯಾಬಿಟ್ಸ್, ಯಾವ ತರಹದ ಪ್ರೊಫೆಷನ್ಸ್ ಆಯ್ಕೆ ಮಾಡ್ಕೋಬೇಕು, ಹೀಗೆ ಅಹಿಂಸೆನ ಲೈಫಲ್ಲಿ ಅಳವಡಿಸ್ಕೊಳ್ಳೋ ಪ್ರಾಕ್ಟಿಕಲ್ ದಾರಿಗಳನ್ನು ನಾವು ಪರಿಶೀಲಿಸೋಣ. ಇಲ್ಲಿವರೆಗೂ ನಮ್ಮ ಜೊತೆ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮ್ಮೆಲ್ಲರ ಆಲೋಚನೆಗಳು ಶಾಂತಿಯಿಂದ ಇರಲಿ, ನಮ್ಮ ಮಾತುಗಳು ಸೌಮ್ಯವಾಗಿರಲಿ, ನಮ್ಮ ಕೆಲಸಗಳು ಕರುಣೆ ಮತ್ತು ಸಹಾನುಭೂತಿಯಿಂದ ಕೂಡಿರಲಿ ಅಂತ ಹಾರೈಸೋಣ. ಜೈ ಜಿನೇಂದ್ರ.